ನಮಸ್ತೆ, welcome back. ಇವತ್ತಿನ ದಿನ ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸಿ ಅನಗ ನಿದ್ದೆ ಮಾಡಿಸಿ ಇವಾಗ ಒಂದು ಸ್ವೀಟ್ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದಕ್ಕೆ ನಮ್ಮ ಕಡೆ ಸುಕ್ರುಂಡೆ ಅಂತ ಕರೀತಾರೆ, ಬಟ್ ಇದನ್ನು ನಾನು ಸ್ವಲ್ಪ ವಿಭಿನ್ನವಾಗಿ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲ ಕಾಳುಗಳನ್ನೆಲ್ಲ ಬಳಸ್ಕೊಂಡು, ಕಾಳುಗಳನ್ನು ಒಂದು ಸಲ ತೊಳೆದು ಒಣಸ್ಕೊಂಡು ಹುರ್ಕೊಂಡು ಅದನ್ನು ಪುಡಿ ಮಾಡಿ ಬೆಲ್ಲದಲ್ಲಿ ಕಾಸಿ ಉಂಡೆ ಮಾಡಿ ಅಕ್ಕಿ ಹಿಟ್ಟಲ್ಲಿ ಅದ್ದಿ ಸುಡುವಂಥದ್ದು. ಸೊ ಆ ಥರ ಇವತ್ತು ಮಾಡ್ತಾಯಿದ್ದೀನಿ. ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ ಸಾಮಾನ್ಯವಾಗಿ ನಮ್ಮ ಕಡೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಅಂದರೆ ಕಾಯಿ ಸುಳಿ, ಬೆಲ್ಲ ಕಾಯಿಸಿ ಅದು ಅದನ್ನು ಉಂಡೆ ಮಾಡಿ ಎಲ್ಲ ಮಾಡ್ತಾರೆ. ಬಟ್ ಈ ಸಲ ನಾನು ಈ ಥರ ಎಲ್ಲ ಕಾಳುಗಳನ್ನು ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನಾನು ಹೆಸರುಬೇಳೆ ಹಾಗೆ ಕಡಲೆ ಕಾಳು ಮತ್ತು ಶೇಂಗಾ ಇಷ್ಟನ್ನೇ ಬಳಸ್ತಾ ಇರೋದು. ಇದ್ರ ಜೊತೆಗೆ ಏನಂದರೆ ಈ ಡ್ರೈ ನಟ್ಸೆಲ್ಲನೂ ಕೂಡ ಹಾಕ್ಕೋಬೋದು, ಬಾದಾಮಿ, ಗೋಡಂಬಿ ಆ ಥರದ್ದೆಲ್ಲನೂ ಕೂಡ ಹಾಕ್ಕೋಬೋದು. ನಾನು ಹಾಕಿಲ್ಲ ಇಲ್ಲಿ. ಸೊ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಫಸ್ಟ್ ದಿನ ಮಾಡಿದಾಗ ಬಿಸಿ ಬಿಸಿಯಾಗಿ ಇದ್ದಾಗ ಅದು ಅಂದರೆ ಬಿಸಿ ತಿನ್ನೋಕ್ಕಾಗಲ್ಲ, ಬಟ್ ಮಾಡಿದ ದಿನ ಮಾತ್ರ ತುಂಬ ರುಚಿಯಾಗಿರುತ್ತೆ. ಮಳೆ ಬರೋ ಟೈಮಿಗೆಲ್ಲ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಈ ಥರದ್ದು ಮಾಡಿಕೊಂಡು ತಿನ್ಬೋದು. ಮತ್ತು ಸ್ವಲ್ಪ ನಾವು ಕಾಳುಗಳನ್ನೆಲ್ಲ ಬಳಸಿರೋದ್ರಿಂದ ಹೆಲ್ದಿ ಕೂಡ ಹೌದು ಇದು. ಸೊ ಹಾಗಾಗಿ ಅನಗಂಗೂ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಎಲ್ಲ ಕಾಳುಗಳನ್ನೆಲ್ಲ ಒಂದ್ಸಲ ತೊಳ್ಕೊಂಡು ಬಟ್ಟೆ ಮೇಲೆ ಹಾಗೆ ಹಾಕಿಟ್ಟಿದ್ದೆ, ನಂತರ ಅದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರ, ಅನಗ ಫಸ್ಟ್ ಡೇ ಸ್ಕೂಲಿಗೆ ಹೋದಾಗ ಏನೆಲ್ಲ ಆಯಿತು ಅನ್ನೋದನ್ನು, ಅಂದರೆ ಆವತ್ತಿನ ದಿನ ಹೇಗಿತ್ತು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಕೇಳ್ತಾ ಇದ್ರಿ ಅನಗನ್ School Fees ಎಷ್ಟು ಅಂತ. ಸೊ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇತ್ತು, ಎಷ್ಟು ಅಂತ ಹೇಳಿ ಅಂತ ಸಾಕಷ್ಟು ಕಮೆಂಟ್ಗಳು ಬಂದಿತ್ತು. ಹಾಗಾಗಿ ಇವತ್ತು ಹೇಳೋಣ ಅಂತ ಅಂದ್ಕೊಂಡೆ. ಅನಗನ್ ಅಂದರೆ ಟೋಟಲ್ ಒಂದು ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಆಯಿತು. ಸೊ ಹಾಗೆ ಯಾವುದೇ ಟ್ರಾನ್ಸ್ಪೋರ್ಟ್ ನಾವು ತಗೊಂಡಿಲ್ಲ, ನಾವೇ ಕಳಿಸೋದು, ನಾವೇ ಕರ್ಕೊಂಬರೋದು. ನಾವು ವ್ಯಾನ್ಗೆಲ್ಲ ಕಳಿಸ್ತೀವಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಅದರದ್ದೊಂದು ಮಂತ್ಲಿ ನಾವು ಎಷ್ಟು ಅಂತ ಫೀಸ್ ಅಂದರೆ ದುಡ್ಡು ಕಟ್ಟಬೇಕಾಗತ್ತೆ. ಸೊ ಯಾವುದೇ ಟ್ರಾನ್ಸ್ಪೋರ್ಟ್ ಇಲ್ಲದೆ ನಮಗೆ ಆಗಿದ್ದು ಸೆವೆಂಟಿ ಟೂ ತೌಸಂಡ್. ಸೊ ಇನ್ನು ಅಂದರೆ ಇನ್ನು ಕಡಿಮೆದು ಇತ್ತು ಸ್ಕೂಲು, ಬಟ್ ನಮಗೆ ಒಂದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಇನ್ನೂ ಕಾಸ್ಟ್ಲಿದು ಕೂಡ ಇತ್ತು, ಒಂದು ಲಕ್ಷದ ಮೇಲಿಂದೆಲ್ಲ ಇತ್ತು. ಸೊ ಅದು ಕೂಡ ಅಷ್ಟೊಂದೇ ನಮಗೆ ಬೇಕು ಅಂತ ಅನ್ನಿಸ್ಲಿಲ್ಲ, ಮೀಡಿಯಮ್ ಆಗಿರೋದನ್ನು ನೋಡಿಕೊಂಡು ನಾವು ಹಾಕಿರೋದು. ಸೊ ಇಲ್ಲಿ ಫಸ್ಟು ಅಕ್ಕಿನ ನಾನು ಫಸ್ಟೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಸಲ ರುಬ್ಬಿ ಸ್ವಲ್ಪ ಉಪ್ಪು ಹಾಕಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಹುರಿದಿರೋ ಕಾಳುಗಳನ್ನೆಲ್ಲ ಒಂದು ಸಲ ಪುಡಿ ಮಾಡ್ಕೊಳ್ತೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಏನು ಕೂಡ ಹಾಕ್ಕೊಂಡಿದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂತ. ಎಲ್ಲ ಪುಡಿ ಮಾಡಿಕೊಂಡು ನಂತರ ನಾವು ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕಾಯಿಸ್ಕೋಬೇಕು, ಒಂಚೂರು ಅಂಟು ಬರೋವರೆಗೆ. ಅದಾದಮೇಲೆ ಈಗ ಪುಡಿ ಮಾಡಿ ಇಟ್ಕೊಂಡಿದ್ದನ್ನೆಲ್ಲ ಇದನ್ನೆಲ್ಲ ಸೇರಿಸಿ, ಅಂದರೆ ನೈಸ್ ಪುಡಿ ಏನು ಮಾಡಿಲ್ಲ, ಜರ್ಜರಿಯಾಗಿತ್ತು ಆ ಥರ ಮಾಡ್ಕೊಂಡಿದ್ದು, ಒಂದೆರಡು ಸಲ ಮಿಕ್ಸಿಯಲ್ಲಿ ಇದು ಮಾಡ್ಕೊಂಡಿರೋದು.
ಸೊ ಬೆಲ್ಲ ಕಾದ್ಮೇಲೆ ಅಂದರೆ ಸ್ವಲ್ಪ ಅಂಟು ಬಂದಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಾತ್ರ ಜಸ್ಟ್ ಈ ಈ ಪಂಚಕಜ್ಜಾಯ ಘಮ ಬರುತ್ತಲ್ಲ ಆ ಥರ ಬರ್ತಾ ಇರುತ್ತೆ ಇದು. ಹಾಗೆ ಸ್ವಲ್ಪ ಬಿಸಿ ಬಿಸಿಯಾಗಿದ್ದಾಗಲೇ ಇದನ್ನು ಉಂಡೆ ಕಟ್ಕೋಬೇಕು. ಅಂದರೆ ಗಟ್ಟಿ ಆಗಬಾರ್ದು, ಇದು ಹದ ಇರಬೇಕು. ತುಂಬ ಗಟ್ಟಿ ಆದರೆ ತಿನ್ನೋಕ್ಕಾಗಲ್ಲ, ಕಲ್ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನೋಡ್ಕೋಬೇಕು ಹದ ಎಷ್ಟಿದೆ ಏನು ಅಂತ. ಸೊ ಇದು ಕರೆಕ್ಟ್ ಹದ ಇತ್ತು. ಇವಾಗ ನಾನು ಇದನ್ನು ತೆಕ್ಕೊಂಡು ಉಂಡೆ ಮಾಡ್ಕೊಳ್ತೀನಿ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ನಾನು ಉಂಡೆ ಮಾಡ್ತಾಯಿದ್ದೀನಿ. ಹಾಗೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ರುಬ್ಬಿ ಪಕ್ಕದಲ್ಲೇ ಇಟ್ಕೊಂಡಿದ್ದೆ, ಆಗಲೇ ನೋಡಿರ್ತೀರ ನೀವು. ಸೊ ಹೀಗೆ ಮಾಡ್ಕೊಂಡು ನಾನು ಫಸ್ಟ್ ಟೈಮ್ ಮಾಡಿದ್ದು ಮತ್ತು ಎಲ್ರಿಗೂ ಕೂಡ ಇಷ್ಟ ಆಯಿತು ಇದು ಮಾಡಿದ್ದು. ಮೇಲ್ಗಡೆಯಿಂದ ಈ ಲೇಯರ್ ಏನಿರುತ್ತೆ ಅದು ಗರಿಗರಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟಲ್ವ. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡೆ. ಹಾಗೆ ಇವಾಗ ಒಂದೊಂದೇ ಉಂಡೆಗಳನ್ನು ಅಕ್ಕಿ ಹಿಟ್ಟಲ್ಲಿ ಅದ್ದಿ ಸುಡಬೇಕು, ಅಂದರೆ ಕರಿಬೇಕು. ಸೊ ಈ ಥರ ಕರಿವಾಗಂತೂ ಘಮ ಘಮ ಅಂತಿರುತ್ತೆ, ಸಖತ್ತಾಗಿ ಒಂಥರ ರುಚಿ ಅಂತ ಅನ್ನಿಸ್ತಾ ಇತ್ತು. ಅದು ಫಸ್ಟ್ ಟೈಮ್ ಮಾಡಿದ್ರಿಂದ. ಮತ್ತು ಒಳಗಡೆ ಇರೋದೆಲ್ಲ ಸ್ವೀಟ್ ಸ್ವೀಟು ಮತ್ತು ಈ ಶೇಂಗಾ ಕೂಡ ಹಾಕಿದ್ದೀನಿ, ಅದೆಲ್ಲ ಒಂಥರ ರುಚಿ ಅಂತ ಅನ್ನಿಸ್ತಾ ಇತ್ತು. ಸೊ ಇದನ್ನು ನಾನು ಫಸ್ಟ್ ಟೈಮ್ ಶ್ರುತಿಯವ್ರ ಮನೇಲಿ ತಿಂದಿದ್ದೆ, ಹಾಗೆ ಆಂಟಿ ಹತ್ರ ಕೇಳಿಕೊಂಡು ಮಾಡಿರೋದು. ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಇಷ್ಟ ಆದರೆ ಮಾಡಿ ನೋಡಿ. ಹಾಗೆ ನಾನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವತ್ತಿನ ದಿನ ಅನಗ ಫಸ್ಟ್ ಡೇ ಸ್ಕೂಲಿಗೆ ಹೋಗೋದಾಗಿತ್ತು. ಬೆಳಗ್ಗೆ ಬೇಗನೆ ಎದ್ದಿದ್ಲು ಅವಳು. ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ಅವಳಿಗೆ ಯಾವುದೇ ಅಂದರೆ ಹೇಗಿರುತ್ತೆ ಸ್ಕೂಲು ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಜಸ್ಟ್ ಹೊರಗಡೆ ಹೋಗೋದು, ಆಟ ಆಡೋಕ್ಕೆ ಹೋಗೋದು, ಅಥವಾ ಮಕ್ಕಳಿಗೇನು ಅಂದರೆ ಮನೆಯಿಂದ ಹೊರಗಡೆ ಹೋಗೋದಿನ ಒಂಥರ ಖುಷಿ ಇರುತ್ತೆ. ಆ ಥರ ಫೀಲಿಂಗಲ್ಲಿ ಅವಳು ಬೆಳಗ್ಗೆ ಬೇಗ ಎದ್ದು ಹೊರಗಡೆ ಹೋಗೋದಿದೆ ಅಲ್ವಾ, ಸ್ಕೂಲಿಗೆ ಹೋಗೋದಿದೆ ಅಲ್ವಾ ಅಂಥೇಳಿ ಎದ್ದಿದ್ಲು. ಅವತ್ತಿನ ದಿನ ಏನೂ ಹಠ ಮಾಡಿಲ್ಲ. ಅಂದರೆ ಫಸ್ಟು ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಫಸ್ಟ್ ಟೂ ಡೇಸು ಅವರು ಜಸ್ಟ್ ಹೊರಗಡೆ ಬಿಡ್ತಾರೆ ಆಟ ಆಡೋದಕ್ಕೆಲ್ಲ, ಮತ್ತು ನಮ್ಮನ್ನು ಕೂಡ ಒಳಗಡೆ ಕರೀತಾರೆ. ಹಾಗಾಗಿ ಫಸ್ಟ್ ಟೂ ಡೇಸ್ ಅವ್ರಿಗೆ ಏನು ಫೀಲ್ ಆಗಲ್ಲ. ಅದಾದಮೇಲೆ ರಿಯಾಲಿಟಿ ಗೊತ್ತಾಗುತ್ತೆ ಹೇಗಾಯಿತು ಏನು ಅಂತ. ಅಂದರೆ ಒಳಗಡೆ ಕುತ್ಕೊಳ್ಬೇಕು, ಅಪ್ಪ ಅಮ್ಮನ ಬಿಟ್ಟಿರಬೇಕು, ಆವಾಗ ಸ್ವಲ್ಪ ಭಯ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅವಳು ನೆಕ್ಸ್ಟ್ ಡೇ ಎಲ್ಲ ಏನು ಮಾಡಿದ್ಲು ಅನ್ನೋದನ್ನು ಹೇಳ್ತೀನಿ. ಬಟ್ ಫಸ್ಟ್ ಡೇ ಮಾತ್ರ ತುಂಬಾ ಚೆನ್ನಾಗಿ ಹೋಯಿತು. ನಾನು ಬೆಳಗ್ಗೆ ಎಲ್ಲ ಕ್ಲೀನಿಂಗ್ ಕೆಲಸ ಫಸ್ಟ್ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಕೂಡ ಬಾಗಿಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒಂದ್ಸಲ ಕ್ಲೀನಿಂಗ್ ಮುಗಿಸ್ಕೊಂಡು ಆನಂತರ ಸ್ನಾನ ಮುಗಿಸ್ಕೊಂಬಂದ್ರಾಯ್ತು ಅಂತ. ಸೊ ಅದಾದಮೇಲೆ ಸ್ನಾನ ಮುಗಿಸಿ ಬಂದು ದೇವರಿಗೆಲ್ಲ ದೀಪ ಹಚ್ಚಿ ಹೊರಗಡೆ ರಂಗೋಲಿ ಇಟ್ಟು ಎಲ್ಲನೂ ಕೂಡ ಆಯಿತು. ತಿಂಡಿ ಕೂಡ ತಿಂದಾಯಿತು. ಅವತ್ತಿನ ದಿನ ಏನೋ ಒಂಥರ ಒಂಥರ ಖುಷಿನೂ ಇರುತ್ತೆ, ಒಂದು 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 ಕಡೆ ಒಂಥರ ಭಯನೂ ಇರುತ್ತೆ, ಕಳವಳನೂ ಇರುತ್ತೆ. ನಾನು ಅಂತೂ ಒಂದು ಅಂದರೆ ಗೌರ್ಮೆಂಟ್ ಸ್ಕೂಲಿಗೆ ಹೋದವಳು ಅಲ್ವಾ, ನಂಗೆ ಈ ಥರ ಸ್ಕೂಲಿಗೆಲ್ಲ ಹೋಗಿ ಗೊತ್ತಿಲ್ಲ ಹೇಗಿರುತ್ತೆ ಏನು, ನನ್ನ ಮಗಳು ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ತಾಳೆ, ಹೀಗೆಲ್ಲ ಯೋಚನೆ. ಇಷ್ಟು ಚಿಕ್ಕವಳಿದ್ದಾಗೆಲ್ಲ ನಾವು ಸ್ಕೂಲಿಗೆ ಹೋಗಿದ್ದು ಹೋಗಿರಲಿಲ್ಲ ಅಲ್ವಾ. ಮತ್ತು ಆವಾಗ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗುವಾಗಲೂ ಕೂಡ ಅಪ್ಪ ಕಳಿಸಿ ಬಂದರೆ ವಾಪಸ್ ಹಂಗೆ ಅಪ್ಪನ ಹಿಂದೆನೇ ವಾಪಸ್ ಬಂದುಬಿಡ್ತಿದ್ನಂತೆ. ಅದೆಲ್ಲ ಅಮ್ಮ ಹೇಳ್ತಾಯಿದ್ರು ಕತೆನ. ಸೊ ಫಸ್ಟ್ ಹಾಗೆ ಆಗುತ್ತೆ, ಎಲ್ಲ ಮಕ್ಕಳಿಗೂ ಕೂಡ ವಾತಾವರಣ ಚೇಂಜ್ ಆಗುತ್ತೆ. ಅಮ್ಮನ ಮನೆ ಅಂದರೆ ಮನೆಯಲ್ಲಿ ಅಷ್ಟು ಕಂಫರ್ಟೇಬಲ್ ಇದ್ದಂಗೆ ಎಲ್ಲ ಆಗೋದಿಲ್ಲ. ಸೊ ಎಲ್ಲ ತಾಯಂದ್ರಿಗೂ ಎಲ್ಲ ಅಂದರೆ ಪೇರೆಂಟ್ಸಿಗೂ ಇದೊಂದು ಫೀಲಿಂಗ್ ಆಗೇ ಆಗಿರುತ್ತೆ ಫಸ್ಟು ಸ್ಕೂಲಿಗೆ ಕಳಿಸುವಾಗ. ನಾನು ಕೂಡ ಇವಾಗ ದಿನ ನೋಡ್ತಾ ಇದ್ದೀನಿ ಹೇಗೆ ಮಾಡ್ತಾರೆ ಮಕ್ಕಳು, ತಂದೆ ತಾಯಿಯರಿಗೆ ಹೇಗೆ ಕಷ್ಟ ಆಗುತ್ತೆ, ಅವ್ರ ಫೀಲಿಂಗ್ ಹೇಗಿರುತ್ತೆ ಎಲ್ಲನೂ ಕೂಡ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಎಲ್ಲ ಹೇಗಾಯಿತು ಅನ್ನೋದನ್ನು ಕೂಡ ನಾನು ರೆಕಾರ್ಡ್ ಮಾಡಿದ್ದೀನಿ, ಎಲ್ಲನೂ ಹೇಳ್ತೀನಿ ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಾಗಿತ್ತು ಅಂತ. ಸೊ ಆಲ್ರೆಡಿ ತುಂಬ ಜನ ಕೇಳ್ತಾ ಇದ್ರಿ School Fees ಎಷ್ಟು ಅಂತ, ಆಲ್ರೆಡಿ ಹೇಳಿದ್ದೀನಿ ನಾನು ಸ್ಟಾರ್ಟಿಂಗಲ್ಲೇ. ಸೊ ಹಾಗೆ ಅನಗ ರೆಡಿಯಾಗಿ ದೇವ್ರಿಗೆ ನಮಸ್ಕಾರ ಮಾಡಿದ್ಲು, ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿದರು. ಆ ವಿಡಿಯೋ ಎಲ್ಲ ರೆಕಾರ್ಡ್ ಆಗಿಲ್ಲ ಆ್ಯಕ್ಚುಲಿ. ಈ ವಿಡಿಯೋ ಎಲ್ಲ ನೋಡುವಾಗ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಇದನ್ನು ನಾನು ಅವಳು ದೊಡ್ಡವಳಾದ್ಮೇಲೂ ತೋರಿಸ್ಬೋದಲ್ಲ, ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ಹೀಗೆ ನೀನು ಮಾಡ್ತಾಯಿದ್ದೆ ಅಂತೆಲ್ಲ ಹೇಳಿ. ಸೊ ಹಾಗಾಗಿ ನಾನು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅವಳು ಅವಳೇ ಶೂ ಎಲ್ಲ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಳ್ಳೋದಕ್ಕೆಲ್ಲ ಟ್ರೈ ಮಾಡ್ತಾಯಿದ್ಲು. ಅನಗ ದೇವ್ರಿಗೆ ನಮಸ್ಕಾರ ಮಾಡಿದ್ಲು, ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿದ್ಲು ಅಲ್ಲ ಮಗ?
ಹ್ಮ್.
ಹ್ಞೂ ಈಗ ಹೊರಡೋದು. ಹ್ಞೂ
ನಾ ಪೂರಿಗೆ ಹೋಗಿದ್ದೆ.
ಹ್ಞೂ
ಈಗ ನಾವು ಪೂರಿಗೆ ಹೋಗ್ತೀನಿ.
ಹೌದಾ? ಹಾಯ್.
ನಮ್ಮ
ಇವಾಗ ನಾವು ಸ್ಕೂಲಿಗೆ ಹೊರಟಿದ್ದೀವಿ. ಫಸ್ಟ್ ಡೇ ಸ್ಕೂಲ್, ಅನಗನ್ ಫಸ್ಟ್ ಡೇ ಸ್ಕೂಲ್. ಹೋಗೋಣ ಬಾ. ಲಿಫ್ಟ್ ಕರೆಂಟೇ ಇರಲಿಲ್ಲ, ಅಪ್ಪ ಎತ್ಕ. ಮತ್ತು ಫಸ್ಟ್ ಡೇ ಸ್ಕೂಲಿಗೆ ಹೋಗೋ ದಿನ ಇಬ್ಬರ ಕಣ್ಣಲ್ಲೂ ನೀರು, ಒಂಥರ ಖುಷಿ ಆಯಿತಾ, ಬೇಜಾರಿಂದ ಅಲ್ಲ, ಖುಷಿಯಾಗಿ ಆನಂದ ಬಾಷ್ಪ ಅಂತಾರಲ್ಲ ಹಾಗೆ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಮ್ಮ ಪುಣ್ಯಕ್ಕೆ ಅವತ್ತು ಭಟ್ರು ಕೂಡ ಇದ್ದರು, ಸೊ ಓಪನ್ನೇ ಇತ್ತು. ಹಾಗಾಗಿ ಪಟ್ಟಂತ ಹೋಗಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಫಸ್ಟ್ ಡೇ ಸ್ಕೂಲ್ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಖುಷಿ ಆಯಿತು, ದೇವರ ಆಶೀರ್ವಾದ ಕೂಡ ಸಿಕ್ತು. ಹಾಗೆ ಅಲ್ಲಿ ಹೋಗ್ತಿದ್ದಂಗೆ ಅಮ್ಮ ಬಾ ಒಳಗಡೆ ಹೋಗೋಣ ನೀನು ಬಾ ಅಂತ ಹೇಳ್ತಾ ಇದ್ಲು. ಸೊ ಹಾಗೆ ಒಳಗಡೆ ಕರ್ಕೊಂಡು ಹೋದ್ವಿ. ಅಂದರೆ ಕರ್ಕೊಂಡು ಹೋಗೋರು ಅಲ್ಲಿ ಈ ಕೇರ್ ಟೇಕರೆಲ್ಲ ಇರ್ತಾರಲ್ಲ, ಅವ್ರು ಬಂದು ಕರ್ಕೊಂಡು ಹೋದರು. ಹಾಗೆ ಅಲ್ಲಿ ಬಲೂನ್ಸ್ ಎಲ್ಲ ಕಟ್ಟಿದ್ರು, ತುಂಬ ಆಟ ಆಡೋದಕ್ಕೆಲ್ಲ ಇದೆ ಅಲ್ಲಿ. ಸೊ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಎಲ್ಲ ಪೇರೆಂಟ್ಸ್ ಕೂಡ ಬಂದಿದ್ದರು.
ಅನಗಂಗೆ ಒಂಥರ ಹೊಸ ಅನುಭವ. ಒಂದು ಕಡೆ ಖುಷಿನೂ ಆಗ್ತಾಯಿತ್ತು, ಒಂದು ಕಡೆ ಎಲ್ಲೋ ಒಂದು ಕಡೆ ಸ್ವಲ್ಪ ಭಯ ಭಯನೂ ಆಗ್ತಾಯಿತ್ತು. ಸೊ ಇವಳು ತುಂಬ ಬಲೂನೆಲ್ಲ ಹಿಡ್ಕೊಂಡು ಆಟ ಆಡೋದು, ಒಳಗೋಗೋದು, ಹೊರಗೆ ಬರೋದು ಮಾಡ್ತಾ ಇದ್ಲು. ಸೊ ಫಸ್ಟ್ ಡೇ ಈ ಥರ ಕಳೀತು, ಏನು ಅವಳಿಗೆ ಏನು ಗೊತ್ತಾಗಲಿಲ್ಲ. ನೆಕ್ಸ್ಟ್ ಡೇ ಎಲ್ಲ ಹೇಗಾಯಿತು ಅನ್ನೋದನ್ನು ನಾನು ಮತ್ತೊಂದು ಬ್ಲಾಗಲ್ಲಿ ಹೇಳ್ತೀನಿ. ಇವತ್ತಿನ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.